ಅದನ್ನ ನೋಡಕ್ಕೆ ಒಂದ್ ಖುಷಿ. ಶ್ರುತಿ ಮೇಡಮ್ಗೆ ಬರ್ಲಿ ಜೋರ ಚಪ್ಪಾಳೆ. ಮೇಡಮ್, ನಮ್ಮ ನಿರ್ದೇಶಕರು ಹ್ಯಾಟ್ರಿಕ್ ಡೈರೆಕ್ಟರ್ ತರುಣ್ ಸರ್ಗೆ. ಶ್ರುತಿ ಮೇಡಮ್, ಒಂದೇ ಒಂದ್ ನಿಮಿಷ ತಾವು ವೇದಿಕೆಯಲ್ಲಿ ಇರ್ಬೇಕು. ದಯಮಾಡಿ ಕಾಟೇರ ಚಿತ್ರದ ಎಕ್ಸ್ಪೀರಿಯನ್ಸ್ ಹೇಳ್ಬೇಕು. ಯಾಕಂದ್ರೆ ಇಷ್ಟೊಂದು ಸಿನಿಮಾ ಮಾಡಿದ್ದಾರೆ, ಎಲ್ಲ ಸಿನಿಮಾಗಳನ್ನ ಅರ್ದು ಕುಡಿದಿರುವಂತಹ ಒಬ್ರು ನಾಯಕಿಯವರು. ಆದ್ರೆ ಈ ಸಿನಿಮಾಗೆ ಏನೂ ಗೊತ್ತಿಲ್ಲದಿರೋ ಫಸ್ಟ್ ಹೆಜ್ಜೆ ಇಡ್ತಾ ಇದ್ದೀನಿ ಆಕ್ಟಿಂಗ್ ಅನ್ನೋ ತರ ಬಂದಿದ್ದೀರಾ ಮೇಡಮ್ ನೀವು ಅಂತ ಇಡೀ ಚಿತ್ರತಂಡ ಹೇಳ್ತಾರೆ. ಅಂದ್ರೆ ಸ್ಕ್ರಿಪ್ಟ್ ರೀಡಿಂಗ್ ಇಂದ ಹಿಡಿದು ಜೊತೆಯಾಗಿ ಕೂತಿದ್ದೀರಾ ಅಂತ. ಈ ಜರ್ನಿ ಹೇಗಿದೆ ಅಂತ ದಯವಿಟ್ಟು ತಿಳಿಸ್ಬೇಕು.
ಎಲ್ರಿಗೂ ನಮಸ್ಕಾರ. ತುಂಬಾ ಹೆಮ್ಮೆ ಆಗೋ ವಿಚಾರ ಏನು ಅಂದ್ರೆ, ಯಾವುದೇ ಒಂದು ಸಿನಿಮಾ ದೊಡ್ಡ ಯಶಸ್ಸು ಕಂಡ್ರೆ ಆ ತಂಡಕ್ಕೆ ಮಾತ್ರ ಸೀಮಿತವಾಗಿರುತ್ತೆ. ಕಾಟೇರ ಚಿತ್ರದ ಯಶಸ್ಸಿದೆಯಲ್ಲ, ಅದು ಚಿತ್ರ ತಂಡಕ್ಕೆ ಮಾತ್ರ ಸಲ್ಲುವಂಥದ್ದಲ್ಲ, ಇಡೀ ಚಿತ್ರರಂಗಕ್ಕೆ ಸಲ್ಲುವಂಥದ್ದು. ಅಂತ ದೊಡ್ಡ ಯಶಸ್ಸನ್ನ ತಂದ್ಕೊಟ್ಟಂತ ಸಿನಿಮಾ ಕಾಟೇರ. ಎಲ್ಲರೂ ಅದ್ಭುತವಾಗಿ ಅಭಿನಯಿಸಿದ್ದಾರೆ. ಈ ತರದೊಂದು ಆ, ಕಾರ್ಯಕ್ರಮ ನೋಡಿ ಬಹಳ ವರ್ಷಗಳಾಗೋಗಿತ್ತು. ನಾವು ಸಿನಿಮಾ ಥಿಯೇಟರ್ಗಳಲ್ಲಿ ಸಿನಿಮಾ ಓಡುತ್ತಾ ಅನ್ನೋದೇ ನಮ್ಗೆ ಎಲ್ಲೋ ಮರ್ತೋಗಿತ್ತು ಸರ್. ಮಾಲ್ಗಳಲ್ಲಿ, ಮಲ್ಟಿಪ್ಲೆಕ್ಸ್ ಅಲ್ಲಿ ಬಂದ ಮೇಲೆ ಈ ತರದೊಂದು ಹಳೆ ನೆನಪುಗಳು ನಮಗೆ ಮರ್ತೇ ಹೋಗಿತ್ತು. ಈ ತರದ ಒಂದು ಪ್ರಸನ್ನ ಥಿಯೇಟರ್ ಅಲ್ಲಿ ಅದು ಐವತ್ತನೇ ವರ್ಷದ ಸಂಭ್ರಮಾಚರಣೆ ಮಾಡ್ತಾ ಇದ್ರಿ. ನಿಮಗೆ ತುಂಬ ಹೃದಯದ ಕಂಗ್ರಾಚುಲೇಷನ್ಸ್ ನ ತಿಳಿಸ್ತೀನಿ. ಒಂಥರ ಚಿತ್ರಮಂದಿರ ದೇವಸ್ಥಾನ ಇದ್ದ ಹಾಗೆ, ದೇವಸ್ಥಾನಕ್ಕೆ ಭಕ್ತರು ಬರ್ತಾರೆ, ಆದ್ರೆ ಚಿತ್ರಮಂದಿರಕ್ಕೆ ಅಭಿಮಾನಿ ದೇವರುಗಳೇ ಬರ್ತಾರೆ. ಚಿತ್ರಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಿರ್ಮಾಪಕರಿಗೆ, ನಿರ್ದೇಶಕರಿಗೆ, ನಮ್ಮ ಜೊತೆ ತುಂಬಾ ಪ್ರೀತಿಯಿಂದ ನಡ್ಕೊಂಡಿದ್ದಕ್ಕೆ ನನ್ನ ಮುದ್ದು ತಮ್ಮನಿಗೆ ಪ್ರೀತಿಯ ಧನ್ಯವಾದಗಳು. ಎಲ್ಲರಿಗೂ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಕೊನೆಯದಾಗಿ ಒಂದೇ ಮಾತು ಹೇಳ್ತೀನಿ, ಕನ್ನಡ ಚಿತ್ರ ಗೆಲ್ಗೆ, ಕನ್ನಡ ಚಿತ್ರರಂಗ ಬಾಳ್ಗೆ. ನಮಸ್ಕಾರ.
Thank you madam. ಅವರ ಅಭಿನಯ ಎಷ್ಟು ಚಂದನೋ ಮಾತು ಅಷ್ಟೇ ಚಂದ. ಶ್ರುತಿ ಮೇಡಮ್ಗೆ ಧನ್ಯವಾದಗಳನ್ನ ತಿಳಿಸ್ತಾ, ಇನ್ನು ಮತ್ತೊಂದು ಅದ್ಭುತವಾದ ಪಾತ್ರ ಕೃಷ್ಣಪ್ಪ ಪಾತ್ರದಲ್ಲಿ ದೊಡ್ಡಣ್ಣ ಅವರ ಅಭಿನಯ ನಿಜಕ್ಕೂ ಇವತ್ತಿಗೂ ಜ್ಞಾಪಕ ಬರುತ್ತೆ ಆ ಸೀನ್ಗಳೆಲ್ಲ. ದಯವಿಟ್ಟು ದೊಡ್ಡಣ್ಣ ಅವರು.